ಆ್ಯಕ್ಟಿಂಗೇ ಮಾಡಬೇಕು, ಸಿನಿಮಾಗೆ ಬರಬೇಕು ಅನ್ನೋ ಉದ್ದೇಶ ನನಗೆ ಉಳಿದವರು ಕಂಡಂತೆ ತನಕನೂ ನಾನು ಅದ್ರ ಬಗ್ಗೆ ಏನೂ ಡಿಸೈಡ್ ಆಗಿರಲಿಲ್ಲ. ಏ ಇಲ್ಲಪ್ಪ, ಸಿನಿಮಾ ಗಿನ್ಮಾ ಎಲ್ಲ ಮಾಡಲ್ಲ ನಾನು, ನಾನು ನಾಟಕ ಮಾಡ್ಕೊಂಡು ಆರಾಮಾಗಿದ್ದೀನಿ, ನಾನು ಬಿಟ್ಬಿಡಿ ಅಂತಂದೆ. I think that was the day where Rishab and Rakshit took me inside the industry. ಇವತ್ತಿಲ್ಲಿಗೆ ಬಂದು ನಿಂತಿದೆ. ದೋಸ್ತಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರಲ್ಲ. ಮೋಸ್ಟ್ಲಿ ಫ್ರೆಂಡ್ಶಿಪ್ ಡೇ ಇವತ್ತರೆಗೂ ನಾವು ಯಾರೂ ಸೆಲೆಬ್ರೇಟ್ ಮಾಡಿಲ್ಲ, ಹಾಗಾಗಿ ಚೆನ್ನಾಗಿದ್ದೀವಿ ಮಚ್ಚ. ಯಾ ರಿಷಬ್ ತುಂಬ ಒಳ್ಳೆಯನು, ಸಿಕ್ಕಾಪಟ್ಟೆ ಒಳ್ಳೆಯನು. ಅವ್ನು ನನಗೆ ಪ್ರೊಡ್ಯೂಸ್ ಮಾಡಿದ್ದಾನೆ. ಎಮೋಷ್ನಲ್.
ರಿಷಬ್ ಸರ್ ನಿಜವಾಗ್ಲೂ ನಗಾಡ್ತಾರೆ ಅನ್ಸುತ್ತೆ ಇದನ್ನ ನೋಡಿದ್ರೆ.
ಅವನು ಹೇಳ್ತಾನೆ, ಯಾಕ ಸಿನಿಮಾದಲ್ಲಿ ಕರೆಕ್ಟಾಗಿ ಆ್ಯಕ್ಟಿಂಗ್ ಮಾಡ್ತೀಯ, ಯೂಟ್ಯೂಬ್ ಇಂಟರ್ವ್ಯೂಲ್ಲಿ ಓವರ್ ಆ್ಯಕ್ಟಿಂಗ್ ಮಾಡಿದ್ಯಾ ಅಂತ.
ನೀವು ಮೂಲತಃ ಕುಂದಾಪುರದವರು. ಸೊ ಬೆಂಗಳೂರಿಗೆ ಬಂದು ಜೀವನ ಕಟ್ಕೋತೀರಾ ಅಂದರೆ ಓದಿದ್ದು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ I think ಅಲ್ವಾ? ಸೊ ನಿಮ್ಮ ಈ ಸಿನಿ ಪಯಣ ಹೇಗೆ ಆರಂಭ ಆಯಿತು ಅಂತ ಹೇಳ್ಬಿಟ್ಟು, ರಂಗಭೂಮಿ ಇಂದ ಬಂದಿದ್ದೀರಾ I know, but ಆರಂಭ ಆಗಿದ್ದು ಹೇಗೆ ಅಂತ?
ಅಂದರೆ ಥಿಯೇಟ್ರು ಇಂಟ್ರೆಸ್ಟ್ ಇರಲಿಲ್ಲ ನನಗೆ. ಆಕ್ಸಿಡೆಂಟಲ್ಲಿ ಥಿಯೇಟ್ರಿಗೆ ಬಂದೆ. ಅಂದರೆ ಕಾಲೇಜಲ್ಲಿ ಬಂಕ್ ಹೊಡೆದ್ರೆ ಬೈತಾರೆ, ಬಟ್ ಥಿಯೇಟ್ರಿಗೆ ಹೋದರೆ ಅಟೆಂಡೆನ್ಸ್ ಕೊಡ್ತಾರೆ ಅಂತ.
ಓಕೆ ಓಕೆ
ಸೊ ಹಾಗಾಗಿ ಥಿಯೇಟ್ರಿಗೆ ಬಂದು, ಥಿಯೇಟ್ರಿಗೆ ಬಂದ ಮೇಲೆ ಇದ್ರ ಮೇಲೆಲ್ಲ ಇಂಟ್ರೆಸ್ಟ್ ಕ್ರಿಯೇಟ್ ಆಗಿತ್ತು. ಅಲ್ಲಿ ತನಕ ನಾನು ಆ್ಯಕ್ಟರ್ ಆಗಬೇಕು ಅನ್ನೋ ಯಾವುದೇ ಆಸೆನೂ ಇರಲಿಲ್ಲ, ಉದ್ದೇಶನೂ ಇರಲಿಲ್ಲ ನನಗೆ.
ಎಷ್ಟನೇ ವಯಸ್ಸಲ್ಲಿ ಸರ್ ನೀವು ಬಂದಿದ್ದು?
First P U first P U ಅಲ್ಲಿ ನಾನು ಕಾಲೇಜಲ್ಲಿ ಥಿಯೇಟ್ರ್ ಜಾಯ್ನ್ ಆದಾಗ ಅಲ್ಲಿಂದ ನಮ್ಮದೇ ಆದ ಒಂದು ತಂಡ ಕಟ್ಕೊಂಡು ಇವತ್ತಿಗೆ ಇಪ್ಪತ್ನಾಲ್ಕು ವರ್ಷಗಳಾಗಿದೆ, ಇಪ್ಪತ್ತೈದನೇ ವರ್ಷ ನಡೀತಾ ಇದೆ ಈಗ, ಇಪ್ಪತ್ತೈದು ರೀಚ್ ಆಗ್ತೀವಿ.
First P U.
ಸೊ ಇದೇನಾಗುತ್ತೆ ಅಂದರೆ, ಆ್ಯಕ್ಟಿಂಗೇ ಮಾಡಬೇಕು, ಸಿನಿಮಾಗೆ ಬರಬೇಕು ಅನ್ನೋ ಉದ್ದೇಶ ನನಗೆ ಉಳಿದವರು ಕಂಡಂತೆ ತನಕನೂ ನಾನು ಅದ್ರ ಬಗ್ಗೆ ಏನೂ ಡಿಸೈಡ್ ಆಗಿರಲಿಲ್ಲ, ಸಿನಿಮಾಗೆಲ್ಲ ಬರಬೇಕು ಅಂತ. ಅನಿವಾರ್ಯತೆಗೆ ಮದುವೆ ಲವ್ ಮಾಡ್ತಿದ್ದೆ, ಮದುವೆ ಆಗಬೇಕಾಗಿತ್ತು. ಸೊ ಕ ಹುಡುಗಂಗೆ ಏನು ಕೆಲಸ ಅಂತ ಕೇಳಿದ್ರೆ ಏನಾದ್ರು ಹೇಳಕ್ಕೆ ಬೇಕಲ್ಲ ಅಂದ್ಬಿಟ್ಟು ಸೀರಿಯಲ್ ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿದ್ದು. ನಮ್ಮ ಅದೃಷ್ಟನೇ ಏನೋ ಸೀರಿಯಲ್ ಸೂಪರ್ ಹಿಟ್ ಆಗೋಯ್ತು, ಲಕುಮಿ ಅಂತ. ಪಾಪಣ್ಣ ಪಾಪಣ್ಣ ಕ್ಯಾರೆಕ್ಟರ್ ಹೆಂಗಾಗೋಯ್ತು ಅಂದರೆ, ಯಾರು ಯಾವ್ದಾದ್ರು ಫಂಕ್ಷನ್ಗೆ ಹೋದರೆ ಯಾರು ಯಾರನ್ನೂ ಮಾತಾಡಿಸ್ತಿಲ್ಲ, ಏ ಪಾಪಣ್ಣ ಬಂದ ಪಾಪಣ್ಣ ಬಂದ ಹಂಗೆ ಅಷ್ಟು ಕ್ಯಾ ಹೌದು, ಲಕುಮಿ ಸೀರಿಯಲ್ ಅಷ್ಟು ಕ್ಯಾಚಿ ಕ್ಯಾಚಿ ಆಗೋಗಿತ್ತು ಅದು.
Lakumi serial.
ಸೊ ಅದಾದಮೇಲೆ ಒಂದು ಪಾಯಿಂಟಲ್ಲಿ ಮದುವೆ ಎಲ್ಲ ಆಯಿತು, ಹುಡುಗ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾನೆ ಕೊಡ್ಬೋದು ಅಂತೆಲ್ಲ ಆಯಿತು, ಮದುವೆ ಮಾಡ್ಕೊಂಡ್ವಿ. ಸೀರಿಯಲೆಲ್ಲ ಬೋರ್ ಆಗೋಕ್ಕೆ ಶುರು ಆಯಿತು. ಒಂದು ಎಂಟತ್ತು ತಿಂಗಳಾಯಿತು. ಅಪ್ಪಿ ಈಗ ಹೆಂಗು ಮನೇಲಿ ಮದುವೆ ಮಾಡೋದು ಆಯ್ತಲ್ಲ, ಇನ್ನೇನು ತೊಂದರೆ ಇಲ್ವಲ್ಲ, ನಾನು ಬಿಟ್ಬಿಡ್ತೀನಿ, ಸೀರಿಯಲ್ ಆಗಲ್ಲ ನನ್ನ ಕೈಲಿ ಅಂತ. ಏನು ಮಾಡ್ತೀರಾ ಅಂತ, ರಂಗಭೂಮಿಗೆ ವಾಪಸ್ ಹೋಗ್ತೀನಿ. ಸರಿ, she was the one girl stood with me. ಆಯ್ತು ಸರಿ ಮಾಡಿ ನೀವು, ನಿಮ್ಗೇನಾಗುತ್ತೆ, ನಿಮ್ಗೇನು ಇಷ್ಟ ಆಗುತ್ತೆ ಮಾಡಿ ಅಂತ. Because she was in serial industry, ಅವಳು ಆ್ಯಕ್ಟ್ ಮಾಡ್ತಾಯಿದ್ಲು ಅವಾಗಲೂ. ಸೊ ನಾನು ಇದನ್ನು ನಾನು ನೋಡ್ಕೋತೀನಿ, so you go with your passion ಅಂತ. ನಾನು ವಾಪಸ್ ರಂಗಭೂಮಿಗೆ ಬಂದೆ. ವಾಪಸ್ ರಂಗಭೂಮಿಗೆ ಬಂದು ಇಲ್ಲೇನಾದ್ರು ಸಾಹಸ ಮಾಡಬೇಕು ಅನ್ನೋದು ತುಂಬ ಇತ್ತು ನನಗೆ, ರಂಗಭೂಮಿಲಿ ಏನಾದ್ರು ಮಾಡಬೇಕು ಅಂತ. ಸೊ ಅದಕ್ಕೆ ಬಂದಾಗ ರಿಷಬ್ಬು ರಕ್ಷಿತ್ತು ವಾಪಸ್ ಉಳಿದವರು ಕಂಡಂತೆ ಸ್ಕ್ರಿಪ್ಟ್ಗೆ ಅವ್ರು ನನ್ನ ನಾಟಕ ನೋಡೋಕೆ ಬಂದರು ರಂಗಶಂಕರಾಗೆ. ಬಂದಾಗ ರಕ್ಷಿತ್ ಕೇಳ್ದ, ನಾನು ನನ್ನ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಇದೆ, ಆ ಕ್ಯಾರೆಕ್ಟರ್ ನೀವು ಮಾಡ್ಬೇಕು ಶೆಟ್ರೆ ಅಂತ ಹೇಳ್ದ. ನಾನು ಏ ಇಲ್ಲಪ್ಪ, ಸಿನಿಮಾ ಗಿನ್ಮಾ ಎಲ್ಲ ಮಾಡಲ್ಲ ನಾನು, ನಾನು ನಾಟಕ ಮಾಡ್ಕೊಂಡು ಆರಾಮಾಗಿದ್ದೀನಿ, ನಾನು ಬಿಟ್ಬಿಡಿ ಅಂತಂದೆ. So that is where Rishab comes in. ಅಂದರೆ ರಿಷಬ್ ನಾನು ಕಾಲೇಜಲ್ಲಿ ಕ್ಲಾಸ್ಮೇಟ್ಸು, ಅವನು ನಾನು ಒಟ್ಟಿಗೆ ರಂಗಭೂಮಿಲಿದ್ದವರು. ಸೊ ಅವನು ಅವಾಗ ಒಂದು ಅರ್ಧ ಗಂಟೆ ಬೈದ, ಅಂದರೆ ನಿನಗೆ ರಂಗಭೂಮಿ ಇಂಪಾರ್ಟೆಂಟ್ ಕರೆಕ್ಟು, ಫ್ರೀ ಇದ್ದಾಗ ಮಾಡು, ಜೀವನಕ್ಕೆ ಇನ್ಕಮ್ ಮುಖ್ಯ, ನೀನು ಬರೀ ಹಿಂಗೆ ಇದ್ದರೆ ಕಷ್ಟ ಆಗ್ಬಿಡುತ್ತೆ, ಮದುವೆ ಆಗಿದೆಯಾ ಅಂತೆಲ್ಲ ಕುಂದಾಪುರ ಕನ್ನಡದಲ್ಲಿ ಒಂದು ಅರ್ಧ ಗಂಟೆ ಬಾಯಿಗೆ ಬಂದಂಗೆ ಬೈದ. ಸೊ ಬೈದ್ಮೇಲೆ ಸರಿ ಇದೊಂದು ಸಿನಿಮಾ ಮಾಡ್ತೀನಿ ಗುರು, ಮತ್ತೆ ಕರಿಬಿಡ್ರಿ ನನ್ನ ಅನ್ನೋ ಥರ ನಾನು. ಸೊ ಆಯಿತು ಅಂತ ಆ ಸಿನಿಮಾಗೆ ಎಂಟ್ರಾದೆ. That is that is where ಅದೇ ಹೇಳ್ತಾರಲ್ಲ, ದೇವರು ಒಂದು ದಾರಿ ಕೊಟ್ಟಿರ್ತಾನೆ ಜೀವನಕ್ಕೆ, ಮುಚ್ಕೊಂಡು ಅದೇ ದಾರಿಲಿ ಹೋಗ್ಬೇಕು ಅಂತ, ಹಂಗಾಯ್ತದು. ಆ ಸಿನಿಮಾಗೆ ಎಂಟ್ರಾಗಿದ್ದಾಗಿದೆ, ಹಿಂದೆ ತಿರುಗಿ ನೋಡೋಕೆ ಪುರ್ಸೊತೆ ಕೊಡಲಿಲ್ಲ. ಅಂದರೆ ನನ್ನ ಪರ್ಫಾರ್ಮೆನ್ಸ್ ಇರ್ಬೋದು, ಅಲ್ಲಿಂದ ಎಲ್ಲ ಸಿನಿಮಾಗಳು ನನ್ನನ್ನು ಕಾಸ್ಟ್ ಕಾಸ್ಟ್ ಮಾಡ್ತಾ ಬಂದರು. ಕ್ಯಾರೆಕ್ಟ್ರ್ ತುಂಬ ಚೆನ್ನಾಗಿ ಬಿಲ್ಡ್ ಆಗ್ತಾ ಹೋಯಿತು, ನನ್ನ ಪರ್ಫಾರ್ಮೆನ್ಸ್ ಜನಕ್ಕೆ ಇಷ್ಟ ಆಗ್ತಾ ಹೋಯಿತು. ಸೊ ಅದಾದಮೇಲೆ ಹೀರೋ ಆಗೋ ತನಕ ಈಗ ಅಂದರೆ ಲಾಫಿಂಗ್ ಬುದ್ಧಾಗೆ ನಾನೇ ಹೀರೋ ಅಂತ ಹೇಳಿದಾಗ ಒಂದು ಒಂದು ಸೆಕೆಂಡ್, ಆ ಯಾರು ಯಾರು ಅಂತ, ಇಲ್ಲ ನೀನೇ ನೀನೇ ಕಣೋ, ನಾನಾ ನನ್ನ ಮೇಲೆ ದುಡ್ಡು ಹಾಕ್ತಿದ್ಯಾ ಅಂತ, ನಿನ್ನ ಮೇಲೆಲ್ಲ ಕತೆ ಮೇಲೆ ದುಡ್ಡು ಹಾಕ್ತಾಯಿದ್ದೀನಿ ಮಾಡೋ ಅಂತ ಅಲ್ಲಿ ತನಕ ಬಂದು ನಿಂತಿದೆ. So this is my acting journey. ಇಲ್ಲಾಂದರೆ maybe that kick start of Rishab ಅವತ್ತು ರಂಗಶಂಕರದ ಮುಂದೆ ನನಗೆ ಬೈಲಿಲ್ಲ ಅಂದಿದ್ರೆ ಮೋಸ್ಟ್ಲಿ ನಾನು ಇಂಡಸ್ಟ್ರಿ ಒಳಗೆ ಬರ್ತಿರಲಿಲ್ಲ. That is a moment I can say. ಅಂದರೆ ಈ ಕಲಿಗಾಲ ಇದು, ದೇವರು ತಾನಾಗೇ ಕೆಳಗಿಳಿದು ಬಂದು ದಾರಿ ತೋರಿಸಲ್ವಂತೆ, ಹಿಂಗೆ ಮಾಡು ಹಿಂಗೆ ಮಾಡು ಅಂತ, ಅದನ್ನು ಬೇರೆಯವ್ರ ಮೂಲಕ ಮಾಡಿಸ್ತಾನೆ. ಸೊ ಅದು ನಿನ್ನ ಜೀವನ ಅಲ್ಲಿ ಹೋಗಬೇಕು ಅಂತ. So I think that was the day where Rishab and Rakshit took me inside the industry. ಇವತ್ತು ಇಲ್ಲಿಗೆ ಬಂದು ನಿಂತಿದೆ.
ಓಕೆ, ನಿಮ್ಮ ಮೊದಲನೇ ಸಿನಿಮಾದಲ್ಲೂ ರಿಷಬ್ ಸರ್ ಪಾತ್ರ ಇತ್ತು, ಅಂದರೆ ನೀವು ಎಂಟ್ರಿ ಆಗೋಕ್ಕೆ ಅವರೇ ಕಾರಣ ಅಂತ ಹೇಳಿದ್ರಿ. ಸೊ ಇದು ಕೂಡ ನಿರ್ಮಾಣ ಅವ್ರದ್ದೇನೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ರಿಷಬ್ ಅವ್ರಿಗೆ?
ದೋಸ್ತಿ ಎಕ್ಸ್ಪ್ಲೇನ್ ಮಾಡಕ್ಕೆ ಬರಲ್ಲ. ಮೋಸ್ಟ್ಲಿ ಫ್ರೆಂಡ್ಶಿಪ್ ಡೇ ಇವತ್ತರೆಗೂ ನಾವು ಯಾರೂ ಸೆಲೆಬ್ರೇಟ್ ಮಾಡಿಲ್ಲ, ಹಾಗಾಗಿ ಚೆನ್ನಾಗಿದ್ದೀವಿ ಮಚ್ಚ. ಆ್ಯಂಡ್ ಫ್ರೆಂಡ್ಶಿಪ್ ಡೇಗೆ I don't know the exact value of friendship day, but friendship ಅನ್ನೋದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಅಷ್ಟೇ ಇರೋದು. ಅದನ್ನು ಅದನ್ನು ಬಿಟ್ಟು ಬೇರೆ ಏನೂ ಇಲ್ಲ ಅಂತ ಅನ್ಸುತ್ತೆ ನಿಮಗೆ. ಅವನು ನಿನಗೆ ಅರ್ಥ ಆಗಬೇಕು, ನೀನು ಅವನಿಗೆ ಅರ್ಥ ಆಗಬೇಕು. ಅವನು ಸರಿ ದಾರಿಲಿ ಹೋಗ್ತಾ ಇಲ್ಲ ಅಂದಾಗ ನೀನು ಅವನ್ನ ಸರಿ ದಾರಿಗೆ ತರಬೇಕು, ನೀನು ತಪ್ಪು ದಾರಿಗೆ ಹೋಗ್ತಾ ಇದೆಯಾ ಅಂದಾಗ ಅವನು ನಿನ್ನನ್ನು ಸರಿ ದಾರಿಗೆ ತರಬೇಕು. ಸೊ ಈ ಮಿಕ್ಸ್ಡ್ ಕಾಂಬಿನೇಷನ್ಸ್ ಏನಿರುತ್ತೆ ಈಗ when coming to Rishabh, ಅವನು ಸ್ವಲ್ಪ ಎನರ್ಜಿ ಜಾಸ್ತಿ. ಏನೇ ಮಾಡಬೇಕು ಅಂದರೆ ಏಯ್ ಮಾಡಬೇಡ ನಡಿಯೋ, ಏಯ್ ಆಗ್ಬಿಡತ್ತೆ ನಡಿಯೋ, ಏಯ್ ನುಗ್ಗಣ ಬಾರೋ, ಈ ನುಗ್ಗಣ ಬಾರೋ ಥರ ಕ್ಯಾರೆಕ್ಟರ್ ಅವನು. ಸೊ ನಾವು ಯಾರಾದರೂ ಒಬ್ಬರು ನಿಂತ್ಕೋಬೇಕಾಗತ್ತೆ, ನೋಡೋ ಇದು ಇದು ಬೇಡ, ಇದನ್ನು ಇಷ್ಟರಲ್ಲಿ ಮಾಡೋಣ, ಇದನ್ನು ಹಿಂಗೆ ಹೋಗೋಣ, ಇದನ್ನು ಹಿಂಗೆ ಹೋಗೋಣ ಅಂತ ಒಂಚೂರು ಅದನ್ನು ಸಂಭಾಳಿಸುವಂಥ ಫ್ರೆಂಡ್ಶಿಪ್ ಇರ್ಬೇಕು ಯಾವತ್ತು.
ಈಗ ರಕ್ಷಿತ್ ಆದರೆ he is very concentrating on ಒಂದು ಒಂದೇನಾದ್ರು ಪ್ರಾಜೆಕ್ಟ್ ಮಾಡ್ತೀಯ ಒಂದರಲ್ಲೇ ಇರ್ತಾನೆ. ಅವ್ನ ಫೋಕಸ್ ತುಂಬ ಚೆನ್ನಾಗಿರುತ್ತೆ. So you you can learn from him. And Rishab ಹತ್ರ ಎನರ್ಜಿ ಚೆನ್ನಾಗಿದೆ, you can learn from him. ಯಾವತ್ತೂ ಫ್ರೆಂಡ್ಶಿಪ್ಪಲ್ಲಿ ಅವ್ರ ಹತ್ರ ಇರೋ ಪಾಸಿಟಿವ್ನ ತೊಗೊಂಡು ನಿಮ್ಮ ಹತ್ರ ಇರೋ ಪಾಸಿಟಿವ್ನ ಅವ್ರ ಜೊತೆ ಶೇರ್ ಮಾಡಿದಾಗ ಮಾತ್ರ ಆ ಫ್ರೆಂಡ್ಶಿಪ್ ಬಾಂಡ್ ಹಂಗೆ ಉಳ್ಕೊಳ್ಳೋದಕ್ಕೆ ಸಾಧ್ಯ. ಆ್ಯಂಡ್ ನಾವು ಯಾರು, ನಾವು ಮೂರು ಜನ ಇದ್ರ ಬಗ್ಗೆ ಇವತ್ತಿಗೂ ಯೋಚನೆ ಮಾಡಿಲ್ಲ ಮಚ್ಚ. ಇವ್ರು ಕೇಳಿರೋ ಪ್ರಶ್ನೆ ನನಗೂ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಏನು ಹೇಳೋದು ಫ್ರೆಂಡ್ಶಿಪ್ ಬಗ್ಗೆ? ಯಾ ರಿಷಬ್ ತುಂಬ ಒಳ್ಳೆಯವನು, ಸಿಕ್ಕಾಪಟ್ಟೆ ಒಳ್ಳೆಯವನು, ಅವ್ನು ನನಗೆ ಪ್ರೊಡ್ಯೂಸ್ ಮಾಡಿದ್ದಾನೆ, ಎಮೋಷ್ನಲ್.
ರಿಷಬ್ ಸರ್ ನಿಜವಾಗ್ಲೂ ನಗಾಡ್ತಾರೆ ಅನ್ಸುತ್ತೆ ನೋಡಿದ್ರೆ.
ಅವನು ಹೇಳ್ತಾನೆ, ಯಾಕೋ ಸಿನಿಮಾದಲ್ಲಿ ಕರೆಕ್ಟಾಗಿ ಆ್ಯಕ್ಟಿಂಗ್ ಮಾಡ್ತೀಯ, ಯೂಟ್ಯೂಬ್ ಇಂಟರ್ವ್ಯೂಲ್ಲಿ ಓವರ್ ಆ್ಯಕ್ಟಿಂಗ್ ಮಾಡಿದ್ಯಾ ಅಂತ.
ಸರಿನಾ, ನಿಮ್ಮ ವೈಫ್ ಬಗ್ಗೆ ಹೇಳಿದ್ರಿ, ಸಪೋರ್ಟಿವ್ ಆಗಿದ್ರು ಅಂದರೆ ಸೀರಿಯಲ್ ಬೇಡ ರಂಗಭೂಮಿಗೆ ಹೋಗ್ತೀನಿ ಅಂದಾಗಲೂ ಕೂಡ ನಿಮ್ಗೆ ಯಾವ್ದಿಷ್ಟನೋ ಅದನ್ನು ಮಾಡಿ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿವರೆಗೂ ನಿಮ್ಮ ಪ್ರತಿ ಹೆಜ್ಜೆಯಲ್ಲೂ ನಿಮ್ಮ ಗೆಲುವಾಗಿರ್ಬೋದು ಸೋಲಾಗಿರ್ಬೋದು, ಹೇಗೆ ಸಪೋರ್ಟಿವ್ ಆಗಿ ನಿಂತು ನಿಮಗೆ ಸಹಾಯ ಮಾಡಿದ್ದಾರೆ, ಕಷ್ಟದ ದಿನಗಳನ್ನು ಯಾವ ರೀತಿಯಾಗಿ ಫೇಸ್ ಮಾಡಿದ್ದೀರಾ, ಅದ್ರ ಬಗ್ಗೆ ಕಲ್ತಂತಹ ಒಂದಷ್ಟು ಪಾಠಗಳನ್ನು ಕಲ್ತಿರ್ತೀರಾ ಸರ್, ಒಂದು ಮೆಸೇಜ್.
ಸಿಕ್ಕಾಪಟ್ಟೆ ಕಲ್ತಿದ್ದೀವಿ. Because ನಾವಿಬ್ಬರು ರಂಗಭೂಮಿಯವರೇ ಆಗಿದ್ದರಿಂದ, ಇಬ್ಬರು ಕಾಲೇಜ್ ಡೇಸಿಂದ ಒಟ್ಟಿಗೆ ಬಂದಿದ್ದರಿಂದ ಒಂಥರ ಅಂದರೆ ನೋಯಿಂಗ್ಲಿ ಅನ್ನೋಯಿಂಗ್ಲಿ ಒಂದೊಂದು ಬಾಂಡಿಂಗ್ ಇರುತ್ತೆ ಒಳಗಡೆ. ನಾನು ನಾನು ಹೇಳಬೇಕಾಗಿಲ್ಲ ಅವಳಿಗೆ, ಎಲ್ಲದನ್ನೂ ನಾನು ಎಕ್ಸ್ಪ್ರೆಸ್ ಮಾಡಬೇಕಾಗಿಲ್ಲ, she will understand better. ನನ್ನ ಮುಖ ನೋಡಿದ್ರೆ ಹೇಳ್ಬಿಡ್ತಾಳೆ, ಹಾಂ ಇವತ್ತೇನೋ ಕಿರಿಕಾದಂಗಿದೆ ಅಂತಾಳೆ, ಇವತ್ತು ಭಾರಿ ಜ ಸಿಕ್ಕಾಪಟ್ಟೆ ಖುಷಿಯಲ್ಲಿದ್ದೀರಾ, ಫುಲ್ ಗುಡ್ ನ್ಯೂಸ್ ಅನ್ಸುತ್ತೆ, ಏನು ಸಮಾಚಾರ ಅಂತ. ಸೊ ಅಂದರೆ ಆ ಕಣ್ಣು ನೋಡಿದ ತಕ್ಷಣ ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, ಅದು ಹೆಂಡತಿಯ ಕ್ಯಾರೆಕ್ಟರ್ ಅಂತ ನಾನು ಹೇಳ್ತೀನಿ. ಅಂದರೆ ಅವಳು ಅವತ್ತಿಗೂ ಅಷ್ಟೇ ಸಪೋರ್ಟಿವು, ಇವತ್ತಿಗೂ ಅಷ್ಟೇ ಸಪೋರ್ಟಿವ್. ಈಗ ನಾನೊಂದು ಸೀರಿಯಲ್ ಕೂಡ ಪ್ರೊಡ್ಯೂಸ್ ಮಾಡ್ತಾಯಿದ್ದೀನಿ, ಅಣ್ಣಯ್ಯ ಅಂತ ಹೇಳಿ ಝೀ ಟಿ ವಿಗೆ. ಸೊ ಆ ಅಣ್ಣಯ್ಯ ಸೀರಿಯಲ್ನ ಕಂಪ್ಲೀಟ್ ಅವಳೇ ಹ್ಯಾಂಡ್ ಅವಳೇ ನೋಡ್ಕೋತಾ ಇರೋದು. ನಾನು ಒಂದು ದಿನ ಶೂಟಿಂಗ್ ಕಡೆನೂ ಹೋಗಿಲ್ಲ. ನನಗೆ ಸ್ಕ್ರಿಪ್ಟ್ ಬರುತ್ತೆ, ನಾನು ಅಟ್ಲೀಸ್ಟ್ ಒಂದು ಒಂದು ಗ್ಲ್ಯಾನ್ಸ್ ಮಾಡ್ತೀನಿ, ಅದಾದಮೇಲೆ ಏನೇ ಕರೆಕ್ಷನ್ಸ್ ಇದ್ದರೂ she will take care. Shooting ಅವಳೇ ಮಾಡಿಸ್ತಿದ್ದಾಳೆ, ಆರ್ಟಿಸ್ಟಿಂದ ಹಿಡಿದು ಟೆಕ್ನಿಷಿಯನ್ಸಿಂದ ಹಿಡಿದು ಎಲ್ಲರ ಜೊತೆ ಮೀಟಿಂಗ್ ಅವಳೇ ಮಾಡ್ತಾಳೆ, ಚಾನಲ್ ಜೊತೆನೂ ಅವಳೇ ಮೀಟಿಂಗ್ ಮಾಡ್ತಾಳೆ. ಸೊ ಅಷ್ಟೂ ಜವಾಬ್ದಾರಿಯನ್ನು ಅವಳು ತೊಗೊಂಡು ಮಾಡ್ತಾಳೆ. ಪ್ರೊಡ್ಯೂಸರ್ ನಾನು ಹೌದು, ಬಟ್ ಕಂಪ್ಲೀಟ್ ಕೆಲಸ ಅವಳು ಮಾಡ್ತಾಳೆ. ಸೊ ಆ ಥರ ಅಂದರೆ ಯಾವತ್ತೂ ಫ್ಯಾಮಿಲಿ ಅನ್ನೋದು ಎಷ್ಟೋ ಜನ ನನಗೆ ಝೀ ಒಳಗಡೆ ಇದ್ದವ್ರು ಹೇಳಿದ್ದು, ಸರ್ ಇವ್ರು ಈ ಲೆವೆಲಿಗೆ ಕೆಲಸ ಮಾಡ್ತಾರೆ ಅಂತ ಗೊತ್ತೇ ಇರಲ್ವಲ್ಲ ಸರ್, ಏನು ಸರ್ ಇವರು ಹಿಂಗೆ ಕೆಲಸ ಮಾಡ್ತಾರೆ ಅಂತ. ಎಕ್ಸಾಕ್ಟ್ಲಿ ಅವ್ರನ್ನ ಮುಂದೆ ಬಿಟ್ಟಾಗ ಮಾತ್ರ ಗೊತ್ತಾಗೋದು ನಮ್ಗೆ ಅವ್ರು ಏನು ಕೆಲಸ ಮಾಡ್ತಾರೆ ಅಂತ. And I knew her ability. ಅವಳು ಮುಂಚೆಯಿಂದ ನಾನು ರಂಗಭೂಮಿಲಿ ಹೇಗೆ ಆರ್ಗನೈಸ್ಡ್ ಆಗಿ ಕೆಲಸಗಳನ್ನ ಮಾಡಿಸ್ತಾ ಇದ್ಲು. ಸೊ ನನಗೆ ಗೊತ್ತಿತ್ತು ಅವಳು ತಾಕತ್ತೇನು ಅಂತ. ಸೊ ಹಂಗಾಗಿ ಧೈರ್ಯವಾಗಿ ಈಗ ಅಷ್ಟು ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿದ್ರು ನಿಮ್ಗೆ ಹೆಂಡ್ತಿ ಅಂದ್ಬಿಟ್ಟು ಲೀನಿಯನ್ಸಲ್ಲಿ ಬಿಡೋಕ್ಕಾಗಲ್ಲ. ನೀವು ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂದರೆ ಅಷ್ಟೇ ಜವಾಬ್ದಾರಿ ತೊಗೊಂಡು ಕೆಲಸ ಮಾಡುವಂಥವ್ರು ಇನ್ನೊಬ್ರು ಆ ಜಾಗದಲ್ಲಿ ಇದ್ದರೆ ಮಾತ್ರ ನೀವು ಬಿಡೋಕ್ಕೆ ಸಾಧ್ಯ. ಸೊ ಆ ಕೆಲಸನ ಹ್ಯಾಂಡಲ್ ಮಾಡ್ತೀಳಲ್ಲ, ಹಾಗೆ ನನ್ನನ್ನು ಹ್ಯಾಂಡಲ್ ಮಾಡಿದ್ದಾಳೆ. ಸಿಕ್ಕಾಪಟ್ಟೆ ರಫ್ ಆ್ಯಂಡ್ ಟಫ್ ಇದ್ದೆ ನಾನು ಮುಂಚೆ, ಸ್ವಲ್ಪ ಕೋಪ ಜಾಸ್ತಿ, ಸ್ವಲ್ಪ ಏನು ಸಿಕ್ಕಾಪಟ್ಟೆ ಕೋಪ, ಕೂಗಾಟ ಜಾಸ್ತಿ, ಹೊಡೆದಾಟ ಜಾಸ್ತಿ, ಬಡದಾಟ ಜಾಸ್ತಿ. ಕಾಲೇಜಿಂದನೂ ಹೊಡೆದಾಟ ಬಡದಾಟ ಮಾಡ್ಕೊಂಡೇ ಬಂದಿರೋದು. ಇನ್ಫ್ಯಾಕ್ಟ್ ನಾನು ಅವಳನ್ನ ಪ್ರಪೋಸ್ ಮಾಡೋ ದಿನ ನನ್ನ ಅಕ್ಕಂಗೆ ಹೇಳ್ಬಿಟ್ಟು ಹೋಗಿದ್ದೆ ಮನೇಲಿ, ಅಕ್ಕ ಇವತ್ತೊಂದು ಹುಡುಗಿಗೆ ಪ್ರಪೋಸ್ ಮಾಡ್ತೀನಿ ಅಂತ. ನಮ್ಮ ಅಕ್ಕ ತುಂಬ ಚೆನ್ನಾಗಿ ಒಂದು ಡೈಲಾಗ್ ಹೊಡೆದಿದ್ಲು, ನಿನ್ನಂಥ ರೌಡಿಗೆ ಯಾವ ಹುಡುಗಿ ಒಪ್ಕೋತಾಳೆ ಹೋಗಲೇ ಅಂತ. So these was the moments mostly ನನ್ನನ್ನು ಆ ಥರದವನ್ನ ಈ ಥರ ಮಾಡಿರೋದಕ್ಕೆ ಅವಳು she she has done everything. ಅವಳದೇ ಮೇಜರ್ ಪಾತ್ರ ಅದು, ನನ್ನ ನನ್ನನ್ನು ಸಹಿಸ್ಕೊಂಡಿರೋದು ಆ್ಯಂಡ್ ನನ್ನೆಲ್ಲ ತಿಕ್ಕಲ್ ತಿಕ್ಕಲ್ ಡಿಸಿಷನ್ಸ್ಗೆ ಸಪೋರ್ಟ್ ಮಾಡಿರೋದು. ನನ್ನ ನಾನು ಮೆಂಟಲ್ ಮೆಂಟಲ್ ಥರ ಏನೇ ಡಿಸಿಷನ್ಸ್ ತೊಗೊಂಡ್ರು ಅದೆಲ್ಲದಕ್ಕೂ ಸಪೋರ್ಟ್ ಮಾಡಿರೋದು ಅವಳೇ. ಆ್ಯಂಡ್ ಆ ಸಪೋರ್ಟಿಂದನೇ ಮೋಸ್ಟ್ಲಿ ಇವತ್ತು ಇಲ್ಲಿದ್ದೀನಿ. ಇಲ್ಲ ಅಂದಿದ್ರೆ ನಾನೆಲ್ಲೋ ನಮ್ಮ ಅಪ್ಪನ ಥರ ಬಿಸ್ನೆಸ್ ಮಾಡಿಕೊಂಡು ಹೋಟ್ಲ್ ಗಿಟ್ಲ್ ಹಾಕ್ಕೊಂಡು, ನಮ್ಮ ಅಪ್ಪನ ಸುಮಾರು ಹೋಟ್ಲ್ಗಳಿತ್ತು ಅವಾಗ. ಸೊ ಬೆಂಗಳೂರಲ್ಲಿ ಹೋಟ್ಲ್ ಬಿಸ್ನೆಸ್ ನಮ್ಮದು. ಅಪ್ಪನ ಥರನೇ ಎಲ್ಲೋ ಹೋಟ್ಲ್ ಮಾಡಿಕೊಂಡು ಟಿಕೆಟ್ ಹರ್ಕೊಂಡು ಟೋಕನ್ ಹರ್ಕೊಂಡು, ಏ ಎಷ್ಟೋ ಮಸಾಲೆ ದೋಸೆ ಎಷ್ಟೋ ಇಡ್ಲಿ ಎಷ್ಟೋ ಅಂದ್ಕೊಂಡಿರ್ತಿದ್ದೆ. ಸೊ ಇಲ್ಲಿಗೆ ಬರೋಕ್ಕೆ ಕಾರಣ ಅವಳೆ.